ಅವ್ರು ಹೇಳ್ತಾರೆ ಗುಣಮಟ್ಟದ ಶಿಕ್ಷಣ ಅಂತ ಹೇಳ್ತಾರೆ. ಗುಣಮಟ್ಟದ ಶಿಕ್ಷಣ ಮತ್ತೆ BBMPಲಿ ಬರ್ತಕ್ಕಂಥ ಬಡ ಮಕ್ಕಳ ಬಗ್ಗೆ ಅವ್ರಿಗೇನಾದ್ರೂ ಸ್ವಲ್ಪ ಕಾಳಜಿ ಇದ್ದಿದ್ರೆ
ಅಂತ ಎಲ್ಲ ನಮ್ಮನ್ನು ನಂಬಿಸಿ ಮೋಸ ಮಾಡ್ತಾನೆ ಬಂದರು. ಬಟ್ ಅಲ್ಲಿ ಏನೇನು ಆಗ್ತಿದೆ ಅಂತ ಗೊತ್ತಿರಲಿಲ್ಲ ನಮಗೆ. ಇವಾಗ ಸಡನ್ನಾಗಿ ನಾವು ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂದರೆ ನಾವೆಲ್ಲ ಏನು ಮಾಡೋಣ?
ಸರ್ ನಮಸ್ತೆ, ತುಕ್ಕಪ್ಪ. ನಾನು BBMP Byrash Nagar Kannada ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. BBMPಯಲ್ಲಿ ಹೊರಗುತ್ತಿಗೆಯಿಂದ ಕಳೆದ 12 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಏನು ಸರ್ ಸಮಸ್ಯೆ ಆ್ಯಕ್ಚುಲಿ?
ಸರ್, ಇವಾಗ ನಾವು ಸುಮಾರು 10-15 ವರ್ಷದಿಂದಲೂ ಹೆಚ್ಚು ಸುಮಾರು ಜನ ಶಿಕ್ಷಕರು LKGಯಿಂದ ಪದವಿ ಮತ್ತು ಸ್ನಾತಕೋತ್ತರ ಪದವಿವರೆಗೂ ಎಲ್ಲ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಪ್ರತಿ ತಿಂಗಳ ಸಂಬಳನೂ ನೀಡಲಿಲ್ಲ, ಮತ್ತು ನಮಗೆ ಸೇವಾ ಭದ್ರತೆ ಅನ್ನೋದ್ರ ಬಗ್ಗೆ ಮರೀಚಿಕೆ ಆಗೋಗಿದೆ. ಇವೆಲ್ಲಗಳ ಮಧ್ಯದಲ್ಲಿ ಒಂದು ತಿಂಗಳ ನಂತರ ಈ ಒಂದು ತಿಂಗಳ ಅವಧಿಗಳಲ್ಲಿ ಪತ್ರಿಕೆಗಳಲ್ಲಿ ಬಂದಿರುವ ಸುದ್ದಿ ಏನಂದರೆ, ಮಾರ್ಚ್ ನಂತರ ನಿಮ್ಮನ್ನು ತೆಗಿತೀವಿ, ನಾವು ಸರ್ಕಾರಕ್ಕೆ ಹಸ್ತಾಂತರ ಮಾಡ್ತಿದ್ದೀವಿ ಅನ್ನುವ ಸುದ್ದಿ ಕಮಿಷನರಿಂದನೂ ಬಂದಿದೆ ಮತ್ತು ಪತ್ರಿಕೆಗಳಲ್ಲಿ ಬಂದಿದೆ. ಆದರೆ ಈಗ ನಮ್ಮ ಭವಿಷ್ಯ ಏನು? 10-15 ವರ್ಷ ಸೇವೆ ಸಲ್ಲಿಸಿರುವಂಥ ನಮ್ಮವರ ಭವಿಷ್ಯ ಮಾರ್ಚ್ ನಂತರ ಏನು? ಈಗ ನಮ್ಮ ವಯೋಮಿತಿ ಕಳ್ಕೊಂಡಿದ್ದೇವೆ, ನಮ್ಮ ಭವಿಷ್ಯ ಹೇಗೆ, ನಮ್ಮ ಕುಟುಂಬ ಹೇಗೆ, ನಮ್ಮ ಜೀವನ ನಿಭಾಯಿಸುವುದು ಹೇಗೆ? ಈಗಾಗಲೇ BBMPಯವರು ನಮ್ಮನ್ನು ಬರೀ ಮುಖ್ಯೋಪಾಧ್ಯಾಯರು ಮತ್ತು ಪ್ರಿನ್ಸಿಪಾಲರು ಪರ್ಮನೆಂಟ್ ಬಿಟ್ಬಿಟ್ರೆ ಎಲ್ಲ ಔಟ್ಸೋರ್ಸ್ ಇದ್ದೀವಿ. ಡಿ ಗ್ರೂಪ್ ನೌಕರರು ಇಲ್ಲ. ಎಲ್ಲ ಕೆಲಸವನ್ನು ಮಾಡಿಸಿಕೊಂಡು BL ಕೆಲಸಗಳನ್ನು ಮಾಡಿಸಿದ್ದಾರೆ, ಕೋವಿಡ್ ಡ್ಯೂಟಿ ಮಾಡಿಸಿದ್ದಾರೆ, ಚುನಾವಣೆ ಕೆಲಸ ಮಾಡಿಸಿದ್ದಾರೆ. ಇಷ್ಟೆಲ್ಲ ಸೇವೆ ಸಲ್ಲಿಸಿ ಪ್ರತಿ ತಿಂಗಳು ಕೂಡ ವೇತನ ತೆಗೆದುಕೊಳ್ಳದೆ ಏಕಾಏಕಿ ಇವಾಗ ನೀವು ನಮ್ಮನ್ನು ಬೀದಿಗೆ ಹಾಕ್ಬಿಟ್ರೆ 774 ಜನರ ಭವಿಷ್ಯ ಏನು? ನಮಗೆ ಇವತ್ತು ನಮ್ಮ ಇವತ್ತಿನ ನಗರಾಭಿವೃದ್ಧಿ ಸಚಿವರಾಗಿರುವಂಥ DK Shivakumar sir ಆಗಿರ್ಬೋದು, ಅಥವಾ ನಮ್ಮ ಮುಖ್ಯಮಂತ್ರಿಯವರಾಗಿರ್ಬೋದು, ಅಥವಾ ಕಮಿಷನರ್ ಆಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮ ಶಿಕ್ಷಕರಿಗೆ ಇಂಥ ಅನ್ಯಾಯ ಆಗಲಾರ್ದಂತೆ ಅವರು ಸಮಾನ ಕೆಲಸಕ್ಕೆ ಸಮಾನ ವೇತನ, ಸೇವಾ ಭದ್ರತೆ ನೀಡಬೇಕು, ನೇರವಾಗಿ BBMPಯಿಂದ ವೇತನ ನೀಡಬೇಕನ್ನುವ ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಪ್ರತಿಭಟನೆಗೆ ನಿಂತು ಕೂತಿದ್ದೀವಿ ಸರ್.
ಶಶಿಕಲಾ ಹೊರಗುತ್ತಿಗೆ ಶಿಕ್ಷಕಿ, ಸುಮಾರು ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾಯಿದ್ದೀವಿ. ಸೊ ನಾವಿಲ್ಲಿ ಎಲ್ಲ ಸೇರಿರ್ತಕ್ಕಂಥ ಉದ್ದೇಶ ಅಂತ ಹೇಳಿದ್ರೆ, ಸಮಾನ ಕೆಲಸಕ್ಕೆ ಸಮಾನ ವೇತನ ಒಂದು, ಇನ್ನೊಂದು ಸೇವಾ ಭದ್ರತೆಯನ್ನು ಕೊಡಿ ಅಂದ್ಬಿಟ್ಟು. ಇಲ್ಲಿ ನಾವೆಲ್ಲರೂ ಇಷ್ಟೊಂದು ಒಕ್ಕೊರ್ಲಿಂದ ಸೇರಿರ್ತಕ್ಕಂಥ ಒಂದು ಉದ್ದೇಶ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿ ವರ್ಷ 15ರಿಂದ 20ರಷ್ಟು ಶಿಕ್ಷಕರನ್ನು, ಅಂದರೆ ಪರ್ಸೆಂಟ್ ಶಿಕ್ಷಕರನ್ನು ಹೊರಗಿನಿಂದ ಕರೆಸ್ಕೊಳ್ಳೋ ಉದ್ದೇಶ ಇದೆ. ಸೊ ಅಷ್ಟೇ ಒಂದು ಶಿಕ್ಷಕರನ್ನು ಇಲ್ಲಿಂದ ಶಿಕ್ಷಕರಿಗೆ ಕಳಪೆ ಶಿಕ್ಷಕರು ಅಂತಕ್ಕಂಥ ಹಣಪಟ್ಟಿಯನ್ನ ಕಟ್ಟಿ ಹೊರಗೆ ಹಾಕ್ತಕ್ಕಂಥ ಒಂದು ದುರುದ್ದೇಶವನ್ನ ಇವತ್ತು ನಮ್ಮ ಶಿಕ್ಷಣ ಇಲಾಖೆಯವರು ನಮ್ಮ ಮೇಲೆ ಹಾಕಿದ್ದಾರೆ. ಸೊ ಇದರಿಂದ ನಮಗೆ ತುಂಬ ನೋವಾಗಿದೆ. ನಾವು ತಗೊಳ್ತಕ್ಕಂಥ ಅಲ್ಪ ಒಂದು ವೇತನದಿಂದ ಬಹುದೊಡ್ಡ ಕೆಲಸವನ್ನ ಮಾಡಿಕೊಂಡು ಕೂಡ ನಾವು ಇಂತಹ ಒಂದು ಅವಸ್ಥೆಯನ್ನ, ಅಂದರೆ ದುರಾವಸ್ಥೆಯನ್ನ ಪಡಿಬೇಕಾಗಿದೆ. ಇಲ್ಲಿ BBMP ಇಂದ ಬರ್ತಕ್ಕಂಥ ನರ್ಸರಿ ಆಗಿರ್ಬೋದು, ಪ್ರೈಮರಿ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, PU ಆಗಿರ್ಬೋದು, ಪದವಿ ಆಗಿರ್ಬೋದು, ಎಲ್ಲ ಹಂತಗಳಲ್ಲೂ ಕೂಡ ಒಂದು ದಾಖಲಾತಿಯ ಹೆಚ್ಚಳ ಆಗಿದೆ ಒಂದು. ಇನ್ನೊಂದು, ಈ ಒಂದು ಶೇಕಡವಾರು ಫಲಿತಾಂಶ ಕೂಡ ಬೇರೆ ಸಾರ್ವಜನಿಕ ಶಿಕ್ಷಣ ಇಲಾಖೆಗಿಂತಲೂ ಕೂಡ ಹೆಚ್ಚಿದಾಗಿದೆ. ಇನ್ನೇನು ಬೇಕಾಗಿದೆ? ಆಮೇಲೆ ಎಲ್ಲ ರೀತಿಯ ತರಬೇತಿಗಳನ್ನು 2ರಿಂದ 3 ಡಿಗ್ರಿಗಳನ್ನು ಪಡೆದುಕೊಂಡು ಉತ್ತಮ ಅನುಭವ ಇರ್ತಕ್ಕಂಥ ಶಿಕ್ಷಕರಾದರೂ ಕೂಡ ನಮ್ಮನ್ನ ಹೊರಗೆ ಕಳಿಸ್ತಕ್ಕಂಥ ಒಂದು ಹುನ್ನಾರ ನಡೆದಿದೆ.
ಏನ್ ಲಾಭ ಅದರಿಂದ ಅವ್ರಿಗೇನ್ ಲಾಭ?
ಇದನ್ನ ಅವರಿಗೇನು ಲಾಭ ಅಂತ ಆ ಲಾಭ ನಷ್ಟವನ್ನು ನಾವು ಕೇಳಂಗಿಲ್ಲ. ನಮ್ಮ ಒಂದು ಸಮಾನ ವೇತನಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಕೇಳಲಿಕ್ಕೆ ಅರ್ಹರೇ ವಿನಃ ಅವರ ಲಾಭ ನಷ್ಟವನ್ನು ನಾವು ಕೇಳ್ತಿಲ್ಲ.
ಅಲ್ಲ, ಈ ದಿಢೀರ್ ನಿರ್ಧಾರ ಯಾಕೆ ಕೈಗೊಂಡ್ರು ಅವರು?
ಅಂದ್ರೆ ಈಗ ನೋಡಿ, ಕಳೆದ ಒಂದು ವಾರದಿಂದನೂ ಕೂಡ ಈಗ ನಾವು ಕಳಪೆ ಶಿಕ್ಷಕರು ಅಂತಕ್ಕಂಥ ಹಣೆ ಬರಹವನ್ನು ಹೊತ್ತಂತಹ ಪತ್ರಿಕೆಗಳಲ್ಲಿ ಎಲ್ಲ ಬಂದಿದೆ, ಹೊರಗುತ್ತಿಗೆ ಶಿಕ್ಷಕರು, ಹೊರಗುತ್ತಿಗೆ ಶಿಕ್ಷಕರು ಈ ತರ ಅಂತ ಇದ್ದಾಗ ನಾವು ಎಲ್ಲಿಗೋ ಕೆಲಸ ಮಾಡಬೇಕು. ಈ ಕಡೆ ವಯಸ್ಸಾಯ್ತು, ಆ ಕಡೆ ಹೋದ್ರೆ ನಾವೇನು ಎಕ್ಸಾಮ್ ತಗೊಳ್ಳೋಕ್ಕೂ ಆಗಲ್ಲ, ಇಲ್ಲಿ ಬದುಕಕ್ಕೂ ಆಗಲ್ಲ, ಸಾಯಕ್ಕೂ ಆಗಲ್ಲ, ಅಂತಹ ಅತಂತ್ರ ಸ್ಥಿತಿ ನಮಗೆ ಆಗಿದೆ. ಹಾಗಾಗಿ ದಯಮಾಡಿ ನ್ಯಾಯ ಕೊಡ್ಲಿ ಅಂತಕ್ಕಂಥ ಒಂದು ಬೇಡಿಕೆಯನ್ನ ನಾವು ಇಟ್ಕೊಂಡು ಇಲ್ಲಿ ಎಲ್ಲರೂ ಸೇರಿದೀವಿ.
ಯಾರಾದ್ರೂ ಬಂದು ಭೇಟಿ ಆದ್ರ ಏನಾದ್ರು?
ಯಾರು ಬಂದು ನಮ್ಮನ್ನು ಕೇಳೋರೇ ಇಲ್ಲ. ಅಲ್ಲಿ ಮಕ್ಕಳ ಗತಿ ಏನಾಗಿರ್ಬೋದು ನೀವೇ ಯೋಚನೆ ಮಾಡಿ.
ಶಾಲೆಗಳಿಗೆ ಹೋಗ್ತಾ ಇದ್ದಾರೆ ಎಲ್ಲ ಶಾಲೆಗಳಲ್ಲೂ ಹೋಗಿ ನೋಡಿ, ಈ ಮಕ್ಕಳಿದ್ದಾರೆ, ಟೀಚರ್ಸ್ ಇಲ್ಲ ಅನ್ನೋದೊಂದೇ ನಮಗೆ. ಅವರು ನಮ್ಮ ಹಣೆಪಟ್ಟಿಗೆ ಬೈದು ನೀವೆಲ್ಲ ಸ್ಕೂಲಿಗೆ ಬರಬೇಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಈಗ
ನಾಳೆಯಿಂದ ನೀವು ಶಾಲೆಗೆ ಬರ್ಕೂಡ್ದು ಅಂತ ಹೇಳ್ತಿದಾರಂತೆ.
ಈಗ 10-15 ವರ್ಷ ಪಾಠ ಮಾಡಿದ್ದೀರಾ, ಸೇವೆ ಸಲ್ಲಿಸಿದ್ದೀರಾ, ಈಗ ದಿಢೀರ್ ಅಂತ ತೆಗಿತಾ ಇದ್ದಾರೆ, ಏನ್ ಅನ್ಸುತ್ತೆ ಅಂತ?
ಹಾ ಹಾ
ಒಂದು ಬಾಂಧವ್ಯ ಇರುತ್ತೆ ಸ್ಕೂಲು ಅಂದ್ರೆ.
ಹಾ
ಶಾಲೆ ಅಂದ್ರೆ ಒಂದು ಬಾಂಧವ್ಯನೇ. ಮಕ್ಕಳೊಡನೆ ನಮ್ಗೆ ನಾವೆಷ್ಟು ಚೆನ್ನಾಗಿ ಮಕ್ಕಳನ್ನ ನಮ್ಮ ಮಕ್ಕಳು ಅಂತ ನಾವು ಪ್ರೀತಿ ಮಾಡ್ಕೊಂಡು ಪಾಠಗಳನ್ನ ಕಲ್ಸ್ಕೊಡ್ತಾ ಇರುವಾಗ ಇವರು ನಮ್ಮನ್ನ ಏಕಾಏಕಿ ಹೊರಗಡೆ ಅಂದ್ರೆ ನಾವು ಶಿಶುವಿಹಾರದವ್ರನ್ನ ತೆಗಿಯಲ್ಲ ಅಂತ ಹೇಳಿದ್ದಾರೆ. ಆದರೂ ನಮ್ಮ ಸೇವಾ ಭದ್ರತೆ ನಮಗೂ ಇಲ್ವಲ್ಲ. ಇವ್ರು ನಮ್ಮೊಡನೆ ನಮ್ ಜೊತೆ ಇರುವಾಗ ಇವರನ್ನ ಬಿಟ್ಟು ನಾವ್ ಯಾಕೆ ಶಾಲೆಗೆ ಹೋಗ್ಬೇಕು? ಇವರೊಡನೆ ನಾವು ಏನ್ ಮಾಡ್ತಿದೀವಿ ಸ್ಟ್ರೈಕ್ ಅಂತ, ಅದಕ್ಕೆ ನಾವು ಅವ್ರ ಜೊತೆನೆ ಕೂತ್ಕೋಬೇಕು. ಪ್ರತಿಯೊಬ್ಬರನ್ನೂ ತೆಗಿತಾರೆ. ಸುಮ್ಮನೆ ಅವರು ನಾಮಕಾವಸ್ಥೆ ಹೇಳಿದ್ದಾರೆ ನಿಮ್ಮನ್ನ ತೆಗಿಯಲ್ಲ ಅನ್ನೋ ಒಂದು ಕಣ್ಣೊರ್ಸೋ ಕೆಲಸ.
ಇದರಿಂದ ತುಂಬಾ ತೊಂದರೆ ಆಗತ್ತೆ.
ರೈಟಿಂಗ್ ಅಲ್ಲಿ ಯಾವುದೇ ರೀತಿ ನಮಗ್ ಕೊಟ್ಟಿಲ್ಲ.
ಈಗ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಾಗೆ BBMP ಹಾಗೆ ನಿಮ್ಮ ಒಂದು ಇದರಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಾ ಇದೆ.
ಬಡವಾಯ್ತು ಅನ್ನೋ ಹಾಗೆ ಇದನ್ನ ನಮಗೆ.
ಹೌದೌದು,
ಹೌದು ಸರ್, ಖಂಡಿತ ಆಗುತ್ತೆ. ಪೇರೆಂಟ್ಸ್ ಬರ್ತಾರೆ, ಯಾಕೆ ಸ್ಕೂಲಿಗೆ ಟೀಚರ್ಸ್ ಬರ್ತಿಲ್ಲ ಅಂತ ಕೇಳ್ತಾರೆ.
ಆಗ್ತಾ ಇದೆ.
ಕೇಳಿದಾಗ ತೊಂದರೆ ಆಗೇ ಆಗುತ್ತಲ್ವಾ?
ಇದಕ್ಕೆ ಕಾರಣ, ಅದಕ್ಕೆ ಉತ್ತರ ಅವರಲ್ಲೇ ಇದೆ.
ಕಾರಣಕರ್ತರು ಯಾರು? ಅವರೇ.
ಉತ್ತರ ಅವರಲ್ಲೇ ಇದೆ.
ಈಗ
ಯಾಕೆ ಇಲ್ಲಿ ಕೂತಿದ್ದಾರೆ, ಯಾರಿಗೆ ನಷ್ಟ ಆಗುತ್ತೆ, ಈ ನಷ್ಟದಿಂದ ಮುಂದೆ ಯಾವ ರೀತಿಯ ಪ್ರಭಾವ ಬೀರುತ್ತೆ BBMP ಶಾಲಾ ಕಾಲೇಜುಗಳಿಗೆ ಅಂತ ಅವರಿಗೆ ಗೊತ್ತೇ.
ತಿಳ್ಕೋಬೇಕಾಗಿತ್ತು ಅವ್ರು.
ಮೂಲದಲ್ಲಿಯೇ ಉತ್ತರ ಇದೆ. ಸೊ ಆ ಉತ್ತರಕ್ಕೆ, ನಮ್ಮ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟರೆ ಎಲ್ಲದೂ ಸರಿ ಹೋಗುತ್ತೆ.
ಎಷ್ಟು ದಿನ ಮಾಡ್ತಾರೆ?
BBMP Uttarahalli ಕಾಲೇಜಲ್ಲಿ ನಾನು ವರ್ಕ್ ಮಾಡ್ತಾ ಇರೋದು. ಸುಮಾರು 6 ವರ್ಷದಿಂದ ನಾನು ವರ್ಕ್ ಮಾಡ್ತಾ ಇರೋದು. ನಮಗೆ ತುಂಬ ಅನ್ಯಾಯ ಆಗ್ತಿದೆ. ಮುಂಚೆನೇ ನಮಗೆಲ್ಲ ಹೇಳ್ಬಿಟ್ಟಿದ್ರೆ ಓಕೆ, ಏನೋ ಒಂದು ಮಾಡ್ಬೋದಾಗಿತ್ತು. ಸಮಾನ ವೇತನ ಸಮಾನ ಕೆಲಸ ಅಂತ ಎಲ್ಲ ನಮ್ಮನ್ನು ನಂಬಿಸಿ ಮೋಸ ಮಾಡ್ತಾನೆ ಬಂದರು. ಬಟ್ ಅಲ್ಲಿ ಏನೇನು ಆಗ್ತಿದೆ ಅಂತ ಗೊತ್ತಿರಲಿಲ್ಲ ನಮಗೆ. ಇವಾಗ ಸಡನ್ನಾಗಿ ನಾವು ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂದರೆ ನಾವೆಲ್ಲ ಏನು ಮಾಡೋಣ? ಇದನ್ನೇ ನಂಬಿಬಿಟ್ಟು ನಾವು ಇವಾಗ ಬದುಕ್ತಾ ಇರೋದು. ಇವಾಗ ನಾವು ಬೇರೆ ಏನಾದರೂ ಜಾಬಿಗೆ ಬೇರೆ ಕಡೆ ಹೋಗ್ಬೇಕಂದ್ರೂ ಕೂಡ ನಮಗೆ ಇವಾಗೇನು ಏಜ್ ಲಿಮಿಟ್ ಇರುತ್ತೆ. ಆ ಏಜ್ ಲಿಮಿಟ್ ಕ್ರಾಸ್ ಆದರೂ ಕೂಡ ನಾವು ಏನು ಮಾಡಬೇಕು? ಈ BBMP ಇವಾಗ ನಾವು ಇದನ್ನೇ ನಂಬ್ಕೊಂಡು ತುಂಬ ಜನ ಬದುಕ್ತಾ ಇದ್ದಾರೆ. ಚಿಕ್ಕ ಮಕ್ಕಳು ಸ್ಕೂಲ್ ಫೀಸು ಎಲ್ಲ ಗೊತ್ತು. ಇವಾಗ ಸಡನ್ ಆಗಿ ಒಪ್ಪಿಸಾಗ ನಮಗೆ ತುಂಬ ತೊಂದರೆ ಆಗುತ್ತೆ. ಇಷ್ಟು 780 ಏನು ಲೆಕ್ಚರ್ಸು ಟೀಚರ್ಸ್ ಎಲ್ಲ ಇದೀವಲ್ವ, ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಟ್ಟು ಅವ್ರು ಮುಂದೆ ಹೋದಂಗೆ ಆಗುತ್ತೆ. ಈ 14 ವರ್ಷ 15 ವರ್ಷದಿಂದ ಕೆಲಸ ಮಾಡಿದವರು ಇದ್ದಾರೆ. ಅವ್ರೆಲ್ಲ ಇವಾಗ ಎಲ್ಲಿ ಏನು ಅವ್ರಿಗೆ ನಮಗೊಂದು ಕರೆಕ್ಟ್ ಆದಂಥ ಒಂದು ನ್ಯಾಯ ಒದಗಿಸಿ ಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೀನಿ ನಾನು.
ಈಗ ಈ ದಿಢೀರ್ ನಿರ್ಧಾರ ಏನಕ್ಕೆ ಮಾಡಿದ್ದಾರೆ?
ಇವಾಗ ದಿಢೀರ್ ನೆಕ್ಸ್ಟ್ ಈ ಅಕಾಡೆಮಿಕ್ ಇಯರ್ ಮುಗಿದ್ಮೇಲೆ ನಮಗೆ ಹ್ಯಾಂಡ್ ಓವರ್ ಮಾಡೋರಿದ್ದಾರೆ ಗೌರ್ಮೆಂಟಿಗೆ. ಹ್ಯಾಂಡ್ ಓವರ್ ಮಾಡಿದರೆ ಓಕೆ, ಮುಂದೆ ನಮ್ಮದೆಲ್ಲ ಭವಿಷ್ಯ ಅತಂತ್ರವಾಗಿಬಿಡುತ್ತೆ. ಈ ಅತಂತ್ರವನ್ನು ಹೇಗೆ ನಾವೆಲ್ಲ ಸರಿದೂಗಿಸ್ಬೇಕು ಅಂತ ತಾವು ಕೇಳ್ಕೊತೀನಿ ತಮ್ಮಲ್ಲಿ ಅದನ್ನು.
ನರ್ಸರಿ ಟು PGವರೆಗೂ ಸಹ 190ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳು ಇದ್ದಾವೆ. ಹಾಗೆ 752 60ಕ್ಕೂ ಹೆಚ್ಚು ಹೊರಗುತ್ತಿಗೆ ನೌಕರರು, ಶಿಕ್ಷಕರು, ಉಪನ್ಯಾಸಕರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಷ್ಟೂ ಜನರ ಬದುಕು ಇವತ್ತು ಬೀದಿಗೆ ಬರೋ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಈ ಸರ್ಕಾರಿ ಇಲಾಖೆಯ ಸುಪರ್ದಿಗೆ ವಹಿಸೋದ್ರಿಂದ ನಾವೀಗೇನು ಹೊರಗುತ್ತಿಗೆ ನೌಕರರು ಅಂತ ಏನು ಅನಿಸ್ಕೊಂಡಿದ್ದೀವಲ್ಲ, ಈಗ ನಾವೆಲ್ಲ ಅತಿಥಿಗಳಾಗ್ತೀವಿ. ಸರ್ಕಾರದ ಏನು ಸ್ಯಾಲ್ರಿ ಇಲ್ಲೋ ಅದು ನಮಗೆ ಪೇ ಮಾಡುತ್ತೆ. ಆದರೆ ಬ್ಯಾಂಗ್ಳೂರಲ್ಲಿ ನಾವು ಅಷ್ಟು ಕಡಿಮೆ ಸ್ಯಾಲ್ರಿಯಲ್ಲಿ 6 ತಿಂಗಳಿಗೆ ಒಂದ್ಸಲ ಸ್ಯಾಲ್ರಿಯಲ್ಲಿ ಬದುಕೋದು ಕಷ್ಟ. ನಮ್ಮ ಮೊದಲನೇ ಬೇಡಿಕೆ ಇವಾಗೇನು ಆಯುಕ್ತರು ಮತ್ತು ವಿಶೇಷ ಆಯುಕ್ತರ ಒಂದು ಇದೆ ಏನಿದೆಲ್ಲ ಸರ್ಕಾರಿ ಇಲಾಖೆಗೆ ವಹಿಸ್ಕೊಡೋದು, ಅದು ಈ ತಕ್ಷಣಕ್ಕೆ ಅದನ್ನು ವಹಿಸ್ಕೊಡ್ಬಾರ್ದು. ನೆಕ್ಸ್ಟ್ ಇನ್ನೊಂದು ಸೇವಾ ಭದ್ರತೆನ ಕೊಡಬೇಕು. 6-7 ವರ್ಷ ಆಯಿತು, ಸ್ಯಾಲ್ರಿ ಹೈಕ್ ಆಗಿಲ್ಲ, ಕರೆಕ್ಟಾಗಿ ತಿಂಗ್ಳಿಗೆ ಕರೆಕ್ಟಾಗಿ ಸ್ಯಾಲ್ರಿ ಬರಲ್ಲ, ಸ್ಯಾಲ್ರಿ ಹೈಕ್ ಆಗಿಲ್ಲ. ಸಮಾನ ಕೆಲಸಕ್ಕೆ ಸಮಾನ ವೇತನ, ಸೇವಾ ಭದ್ರತೆ, ಹಾಗೆ ಈಗೇನು ಹೆಣ್ಮಕ್ಳ ಕೆಲಸ ಅವರಿಗೆ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸೋರ ಜೊತೆಗೆ ನಮ್ಮ ಸೇವಾ ಭದ್ರತೆ ಕೊಡೋದ್ರ ಮೂಲಕ ಎಲ್ಲ ಶಿಕ್ಷಕರನ್ನ ಉಪನ್ಯಾಸಕರನ್ನ ಕೆಲಸದಿಂದ ತೆಗಿದೆ ಇವ್ರನ್ನೇ ಕಂಟಿನ್ಯೂ ಮಾಡಬೇಕು ಅಂತ ನಮ್ಮ ಇವತ್ತಿನ ಬೇಡಿಕೆ ಇಟ್ಟು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಮಾಡ್ತೀರಾ?
ಇಲ್ಲ, ನಮ್ಮ ಬೇಡಿಕೆ ಇವತ್ತಿಗೆ ಈಡೇರಿ ಅದು ತೀರ್ಪು ನಮ್ಮ ಪರವಾಗಿ ಬಂದರೆ ನಾವು ಇವತ್ತಿಗೆ ಎಂಡ್ ಮಾಡ್ತೀವಿ. ನಮ್ಮ ಬೇಡಿಕೆ ಈಡೇರಿಲ್ಲ ಅಂದರೆ ಅನಿರ್ದಿಷ್ಟಾವಧಿ ಬೇಡಿಕೆನ ನಾವು ಅನಿರ್ದಿಷ್ಟಾವಧಿ ಹೋರಾಟನ ಮುಂದುವರಿಸ್ತೀವಿ. ಅವ್ರು ಹೇಳ್ತಾರೆ ಗುಣಮಟ್ಟದ ಶಿಕ್ಷಣ ಅಂತ ಹೇಳ್ತಾರೆ. ಗುಣಮಟ್ಟದ ಶಿಕ್ಷಣ ಮತ್ತು BBMPಲಿ ಬರ್ತಕ್ಕಂಥ ಬಡ ಮಕ್ಕಳ ಬಗ್ಗೆ ಅವ್ರಿಗೇನಾದರೂ ಸ್ವಲ್ಪ ಕಾಳಜಿ ಇದ್ದಿದ್ರೆ ಇವತ್ತು ನಾವು 3 ದಿನದಿಂದ ಬೀದಿಲಿದ್ದೀವಿ. ನಮ್ಮ ಬೇಡಿಕೆ ಇಟ್ಕೊಂಡು 3 ದಿನದಿಂದ ಬೀದಿಲಿದ್ದೀವಿ. ಸ್ಕೂಲ್ಗಳು ಕಾಲೇಜ್ಗಳ ಸ್ಥಿತಿ ಏನಾಗಿದೆ ಅಂತ ಕೇಳೋರಿಲ್ಲ. ಅವ್ರಿಗೆ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ ನಮ್ಮ ಹತ್ರ ಬಂದು ಮಾತಾಡಿ ನಮ್ಮ ಸಮಸ್ಯೆನ ಆಲಿಸಿ ಒಂದು ನಿರ್ಧಾರಕ್ಕೆ ಬರ್ತಾ ಇದ್ರು. ಆದರೆ ಇದರಿಂದ ಅವರು ಸ್ಪಷ್ಟ ಮಾಹಿತಿ ಕೊಟ್ಟಿದ್ದಾರೆ. ಅವರಿಗೆ ಸ್ಕೂಲ್ಗಳು ಗುಣಮಟ್ಟ ಶಿಕ್ಷಣನೂ ಬೇಡ, ಇಲ್ಲಿ ಬಡ ಮಕ್ಕಳ ಭವಿಷ್ಯನೂ ಬೇಡ, ಶಿಕ್ಷಕರ ಭವಿಷ್ಯನೂ ಬೇಡ. ಮಕ್ಕಳ ಭವಿಷ್ಯದ ಜೊತೆ ಶಿಕ್ಷಕರ ಭವಿಷ್ಯದ ಜೊತೆನೂ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಸೊ ಇದ್ರ ಮತ್ತೆ ಇನ್ನೊಂದು, ಅವರು ಸರ್ಕಾರಿ ಇಲಾಖೆಗೆ ವಹಿಸೋದ್ರ ಹಿಂದೆ ಒಂದು ರಾಜಕೀಯ ಲಾಭ ಏನಾದರೂ ಇರ್ಬೋದಾ ಅಂತ ಒಂದು ರಾಜಕೀಯ ಲಾಭ. ಮತ್ತೆ ಸ್ಟೇಟ್ಮೆಂಟ್ ನೀವು ನೋಡ್ತಾ ಇರ್ತಾರೆ ಪತ್ರಿಕೆಗಳಲ್ಲಿ, ಈ ಶೈಕ್ಷಣಿಕ ವರ್ಷ ಆರಂಭ ಆದಾಗಿಂದಾನು ಒಂದಲ್ಲ ಒಂದು ಸ್ಟೇಟ್ಮೆಂಟ್ ಬರ್ತಾನೆ ಇರುತ್ತೆ BBMP school ಕಾಲೇಜುಗಳ ಬಗ್ಗೆ. ಫಸ್ಟಿಗೆ ಅವ್ರ ಗುಣಮಟ್ಟದ ಶಿಕ್ಷಣ ಇಲ್ಲ, ಅದಕ್ಕೋಸ್ಕರ ಹೊರಗುತ್ತಿಗೆ ನೌಕರರನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳ್ತಾರೆ. ನಂತರ ಫಲಿತಾಂಶ ಅಂತ ಹೇಳ್ತಾರೆ. ಸರ್ಕಾರಿ ಸ್ಕೂಲು ಕಾಲೇಜುಗಳಿಗೆ ಹೋಲಿಸಿದ್ರೆ BBMP ಫಲಿತಾಂಶ ಉತ್ತಮವಾಗಿದೆ. ನೀವು ಬೇಕಿದ್ರೆ ನಮ್ಮ ಹತ್ರ ಅದಕ್ಕೆಲ್ಲ ದಾಖಲೆಗಳನ್ನು ಇಟ್ಕೊಂಡಿದ್ದೀವಿ ನಾವು. ಫಲಿತಾಂಶ ಉತ್ತಮವಾಗಿದೆ, ಗುಣಮಟ್ಟ ಶಿಕ್ಷಣನೂ ನಡೀತಿದೆ. ಅವ್ರಿಗೆ ಗುಣಮಟ್ಟದ ಶಿಕ್ಷಣ ನಿರೀಕ್ಷೆ ನಿಜವಾಗ್ಲೂ ಇದ್ರೆ ಶಾಲಾ ಕಾಲೇಜುಗಳಲ್ಲಿ P1 ಇಂದ ಹಿಡಿದು ಕ್ಲರ್ಕ್, DBT ಎಲ್ಲ ಕೆಲಸಗಳು ಶಿಕ್ಷಕ ಉಪನ್ಯಾಸಕರೇ ಮಾಡ್ತಾರೆ. ಅದಕ್ಕೆಲ್ಲ ಅವ್ರನ್ನ ಪಾಠ ಬೋಧನೆ ಮಾಡಕ್ ಬಿಟ್ಟು ಬೇರೆ ಕೆಲಸಗಳಿಗೆ ಬೇರೆಯವ್ರನ್ನ ಅಪಾಯಿಂಟ್ ಮಾಡಲಿ. ಸೊ ಅದು ಸುಧಾರಣೆ ಅಂದರೆ ಅದು ಅಂತ ನಾವು ಅನ್ಕೊಂಡಿದ್ದೀವಿ. ಅವ್ರು ಯಾವ ರೀತಿ ಅನ್ಕೊಂಡಿದ್ರು ಗೊತ್ತಿಲ್ಲ. ಸೊ ಇನ್ನೊಂದು, ಅವ್ರು ಮತ್ತೆ ಇವಾಗ ಇದನ್ನ ಕೊಡೋದ್ರಿಂದ ಸರ್ಕಾರಕ್ಕೆ 25 ಕೋಟಿ ಲಾಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಜುಕೇಷನ್ ಅಂದರೆ ದೇಶದ ಮೊದಲ ಪ್ರಿಯಾರಿಟಿ ಯಾವುದಕ್ಕಿರುತ್ತೆ? ಶಿಕ್ಷಣಕ್ಕಿರುತ್ತೆ. ಶಿಕ್ಷಣ ಅಂದರೆ ಅಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಒಂದು ಹಿತಾಸಕ್ತಿ ಮುಖ್ಯ. ಆದರೆ ಇವರು ಸಂಪೂರ್ಣವಾಗಿ ಶಿಕ್ಷಕರ ಮತ್ತು ಮಕ್ಕಳ ಹಿತಾಸಕ್ತಿನ ತೊಲಗಿಸಿ ಲಾಭದ ಉದ್ದೇಶದಿಂದ ಏನಾದರೂ ಬಿಸ್ನೆಸ್ ಮಾಡ್ತಿದ್ದಾರಾ ಅಂತ ನಮಗೆ ಡೌಟ್ ಶುರು ಆಗ್ತಿದೆ. ಆಯುಕ್ತರು, ವಿಶೇಷ ಆಯುಕ್ತರು, BBMP ಅಧಿಕಾರಿಗಳೇನಿದಾರಲ್ಲ, ಏನಾದರೂ ಲಾಭ ಮಾಡ್ಕೊಡೋದ ದೃಷ್ಟಿಯಿಂದ ಏನಾದರೂ ಬಿಸ್ನೆಸ್ ಏನಾದರೂ ಓಪನ್ ಮಾಡಿದಾರಾ ಅಂತ ನಮಗೆ ಡೌಟ್ ಶುರು ಆಗಿದೆ. ಇದೆಲ್ಲ ಬಿಟ್ಬಿಟ್ಟು ಅವರು ಶಿಕ್ಷಕರ ಬೇಡಿಕೆಗಳೇನಿದೆ ಈಡೇರಿಸೋದ್ರ ಮೂಲಕ ಸುಭದ್ರ ಒಂದು ಉತ್ತಮ ಮಕ್ಕಳ ಭವಿಷ್ಯಕ್ಕಾಗಿ ಇವತ್ತೇ ನಮಗೆ ಒಳ್ಳೆಯ ನ್ಯೂಸ್ ಬರುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ನಮಗೆ ಒಳ್ಳೆ ನ್ಯೂಸ್ ಇವತ್ತೇ ಬಂದರೆ ನಾವು ಇವತ್ತೇ ಹೋರಾಟ ಅಂತ್ಯ ಮಾಡ್ತೀವಿ. ಒಂದು ವೇಳೆ ಅವರ ತೀರ್ಪು ನಮ್ಮ ವಿರುದ್ಧವಾಗಿತ್ತು, ಹಾಗೆ ಇಲ್ಲ, ಮೊನ್ನೆ ನಮ್ಮ ಆಯುಕ್ತರು ಬಂದಿದ್ರು, ನಾವು ಇದ್ರ ಮುಂಚೆ ಅಲ್ಲಿ BBMP ಅಲ್ಲೇ ನಾವು ಹೋರಾಟ ಶುರು ಮಾಡಿದ್ವಿ. ಆಯುಕ್ತರು ಬಂದರು, ಅವರಿಗೆ ಸರಿಯಾದ ಮಾಹಿತಿನೇ ಇಲ್ಲ. ಫಸ್ಟ್ ಮಾಹಿತಿ ಇಲ್ಲ, ಮಾಹಿತಿನ ಸರಿಯಾದ ಮಾಹಿತಿನ ಕಲೆಕ್ಟ್ ಮಾಡ್ಕೋಬೇಕು. ರಾಂಗ್ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಬಂದು ಹೇಳಿದ್ರು. ಹೇಳಿಬಿಟ್ಟು ನಮ್ಮ ಯಾವುದೇ ಮಾತುಗಳಿಗೆ ಅವರು ಪ್ರತಿಕ್ರಿಯೆ ಕೊಡದೆ ಅವರು ತೀರ್ಪು ಏನೋ ಹೇಳಿ ಹೊರಟೋಗ್ಬಿಟ್ರು. ಅದಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿಗೆ ನಮ್ಮ ಹೋರಾಟ ಸ್ಥಳನ ಬದಲಾಯಿಸ್ಕೊಂಡಿದ್ದೀವಿ. ಸೊ ನಿರಂತರ ನಾವು ನಮ್ಮ ಬೇಡಿಕೆ ಈಡೇರೋವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರನ ನಾವು ಕೈಗೊಳ್ತೀವಿ.
ಧಿಕ್ಕಾರ ಭ್ರಷ್ಟ ಅಧಿಕಾರಿಗಳಿಗೆ ತೊಲಗಲಿ ತೊಲಗಲಿ ಭ್ರಷ್ಟ ಅಧಿಕಾರಿಗಳು, ತೊಲಗಲಿ ತೊಲಗಲಿ.
ಬೇಕೇ ಬೇಕು, ಬೇಕೇ ಬೇಕು, ಸೇವಾ ಭದ್ರತೆ ಬೇಕೇ ಬೇಕು. ತೊಲಗಲಿ ಆಧುನಿಕ ಜೀತ ಪದ್ಧತಿ, ತೊಲಗಲಿ ತೊಲಗಲಿ ಭ್ರಷ್ಟ ಅಧಿಕಾರಿಗಳು ತೊಲಗಲಿ ತೊಲಗಲಿ ತೊಲಗಲಿ. ಬೇಕು.